ಗೋಕಾಕ ನಗರಕ್ಕೆ ಮತ್ತು ಸರೌಂಡಿಂಗ್ ಬಹಳ ಸಂತೋಷದ ದಿನ ಅಂತ ಹೇಳ್ಬೋದು ಸುಮಾರು ದಿನದಿಂದ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಆಗಬೇಕಂತ ಹತ್ತು ಇಪ್ಪತ್ತು ವರ್ಷಗಳ ಬೇಡಿಕೆ ಇತ್ತು ಅವಾಗೆಲ್ಲ ನಾವು ಇಂಜಿನಿಯರಿಂಗ್ ಆಗಬೇಕು ಸಿವಿಲ್ ಅಂತ ಆವಾಗ ಡಿಮಾಂಡ್ ಇತ್ತು ಆದರೆ ಈಗ ಅದು ಯುಗ ಮುಗಿದಿದೆ ಈಗ ಈಗ ಪ್ರಶಸ್ತ ಬದಲಾವಣೆ ಆಗಿದೆ ಟೆಕ್ನಾಲಜಿ ಹೀಗಾಗಿ ಮೊದಲನೇದಾಗಿ ನಾವು ಯೂಟ್ಯೂ ವಯಸ್ ಚಾನಿಸಲು ಅವರ ಎಲ್ಲ ಸೋದರಿಗಳಿಗೆ ಅಭಿನಂದನೆ ಸಸ್ತಿ ಒಂದು ಅವರ ಘಟಕವನ್ನು ಊಕ್ಕಾಗದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಈ ಸಾರಿ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಕಳೆದ ಒಂದುವಾರು ತಿಂಗಳಿದ್ದೇ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಒಟ್ಟು ಆರ್ಟಿಫಿಷಿಯಲ್ ಇಂಟಿ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೂರು ಸೆಕ್ಷನನ್ನು ಅರವತ್ತರಂತೆ ಒಂದು ಕ್ಲಾಸಿಗೆ ಅರವತ್ತು ಮಕ್ಕಳನ್ನೇ ಮಿನಿಮಮ್ ತೊಳಕೆ ಹೆಚ್ಚು ತಗೋಬೇಕಂತ ನಮ್ಮ ಪ್ರಿನ್ಸಿಪಾಲ್ ಅವರು ಕೂಡ ಹೇಳ್ತಾ ಇದ್ದಾರೆ ಸೊ ಈ ಮೂರನ್ನು ಈಗ ಸರ್ಕಾರ ಆದೇಶ ಮಾಡಿದೆ ಜೊತೆಗೆ ಈಗಾಗಲೇ ಇದರಿಂದ ಸುಮಾರು ಸ್ಟಾಫ್ಗಳನ್ನು ನಮ್ಮ ಪ್ರಿನ್ಸಿಪಾಲನ್ನು ಕೂಡ ಇಲ್ಲಿ ರಿಪೋರ್ಟ್ಸ್ ಮಾಡಿದ್ದಾರೆ ಅವರು ಸ್ಟಾಫ್ ಬರ್ತಾ ಇದೆ ಸೊ ಈಗಾಗಲೇ ಆದೇಶ ಕೂಡ ಮಾಡಿದೆ ಮೂರು ಯಾವ ಸೆಕ್ಷನ್ ನಿಮಗೆ ಕೊಡ್ತೀನಿ ಎರಡು ಕೂಡ ನಂತರ ಈಗಾಗಲೇ ಅಂದರೆ ಆನ್ಲೈನ್ ಅರ್ಜಿ ವರ್ಷ ಏನಾದರೂ ಎರಡು ಮೂರು ವರ್ಷ ನಂತರ ಅವರು ರಿಟ್ ಮಾಡ್ತಾರೆ ಆಮೇಲೆ ನಿಮಗೆ ಎರಡು ಮೂರು ವರ್ಷ ನಂತರ ಪಾಕಂತ ಅವ್ರು ಹೇಳಿದ್ದಾರೆ ಇದೊಂದು ಬಾದಿನಿಂದ ಕನಸಿತ್ತು ಗೋಕಾಕ್ ಇದನ್ನ ಗೋಕಾಕ್ಕೆ ಯಾಕೆ ಮಾಡಬೇಕಾಯ್ತು ಗೋಕಾಕ್ ಸುಮಾರು ಏಳು ಎಂಟು ಎಂಟು ತಾಲೂಕಿಗೆ ಸೆಂಟ್ರು ಈಗ ನಾವು ಹೋಗೋದು ಬೆಳಾಕೋದ್ಮಾಗೆ ಯು ಟಿಗೆ ಹೋಗೋದು ಇನ್ನೊಂದು ಸಮಸ್ಯೆ ಇಲ್ಲಿಂದ ಹೋಗ್ಲಿಕ್ಕೆ ಎಷ್ಟು ಬೇಕು ಟೈಮು ಅದನ್ನು ಆ ಕಡೆ ದಾಟಲಿಕ್ಕೆ ನಮಗೆ ಅಷ್ಟೇ ಟೈಮ್ ಬೇಕಾಗಿತ್ತು ಮತ್ತು ಇದು ನಮ್ಮದು ಆಲ್ಮೋಸ್ಟ್ ನಿಯರೆಸ್ಟ್ ಸುಮಾರು ಹಾರುಗೇರಿ ಸೆಂಟ್ರನಿಂದ ಬರ್ಬೋದು ಮೂಡ್ಲಿಗಿ ರಾಯ್ಬಾಗ್ ಚಿಕ್ಕೋಡಿ ಹುಕ್ಕೇರಿ ಈ ಕಡೆ ಗೂಡಗೇರಿ ಯರಗಟ್ಟಿ ಸುಮಾರು ತಾಲೂಕುಗಳ ನೆಸರ್ಗಿ ಕೂಡ ಒನ್ ಅವರ್ದಾಗ ಬರ್ಬೋದು ಇಲ್ಲಿ ಗೋಕಾಕ್ ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಅವರು ಇರಬೇಕಂತೇನಿಲ್ಲ ಹೆಂಗಾರ ಬಸ್ಸಿನ ಸೌಕರ್ಯ ಇದೆ ಅವರಿಗೆ ಸೊ ಒನ್ ಅವರ್ನಲ್ಲಿ ಮುಂಜಾನೆ ಬಂದು ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಒಂದು ಹಾಸ್ಟೆಲ್ ಬೇಕು ಅವರಿಗೆ ಬೆಳಗಾವಿದಾಗ ಇರೋದಂದು ಸಮಸ್ಯೆ ಅವರಿಗೆ ತಗ್ತು ಅಲ್ಲಿ ಭಾಳ ಖರ್ಚು ಮಾಡಿ ಇರಬೇಕಾಗ್ತಿತ್ತು ಅವರು ಸೊ ಆ ದೃಷ್ಟಿಯಿಂದ ಗೋಕಾಕನ್ನು ನಾವು ಚೂಸ್ ಮಾಡಲಿಕ್ಕೆ ಕಾರಣ ಅಂದರೆ ಇಲ್ಲಿವರೆಗೂ ಆಯಿತು ಒಂದು ಏಳು ಎಂಟು ತಾಲೂಕಿನವ್ರು ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಮಾಡಿದ್ದೀವಿ ಇದೊಂದು ಗೋಕಾಕ ಗೋಕಾಕ ಸುತ್ತಮುತ್ತಲ ಜನರಿಗೆ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು ಮತ್ತು ಎರಡು ವರ್ಷಗಳವರೆಗೆ ನಮ್ಮ ಸತೀಶ್ ಶುಗರ್ ಅಕಾಡೆಮಿಯಲ್ಲಿ ಅವ್ರಿಗೆ ಪ್ರಾಯೋಜನ್ ಮಾಡಿಕೊಡ್ತಾ ಇದ್ದೀವಿ ಟೂ ಇಯರ್ಸ್ ಸೊ ಎರಡು ವರ್ಷ ನಂತರ ಎಮ್ ಎಲ್ ಎ ಅವರು ಎ ಪಿ ಎಮ್ ಸಿಯಲ್ಲಿ ಜಾಗ ಕೊಟ್ಟರೆ ನಮ್ಮ ಪಿ ಡಿಯಿಂದ ಅದನ್ನು ಶಾಶ್ವತ ಕಟ್ಟಡ ಮಾಡಿ ಅವರಿಗೆ ಕೊಡ್ತೀವಿ ಟೂ ಇಯರ್ಸ್ ನಂತರ ಸೊ ಈಗ ಎರಡು ವರ್ಷ ಮಾತ್ರ ನಾವು ಇಲ್ಲೇ ನಡೆಸ್ತೀವಿ ಅವ್ರಿಗೆ ಇಲ್ಲೇ ಈಗಾಗಲೇ ಅಕೊಮಡೇಷನ್ ಮಾಡಿ ಕೊಟ್ಟಿದ್ದೀವಿ ಸೊ ಸ್ಥಳೀಯ ಶಾಸಕರು ಲ್ಯಾಂಡ್ ಕೊಡಿಸಿದ್ರೆ ನಮ್ಮ ಇಲಾಖೆಯಿಂದ ಅವ್ರಿಗೆ ಕಟ್ಟಿಸಿ ಪರ್ಮನೆಂಟಾಗಿ ಅವ್ರಿಗೆ ಶಾಶ್ವತವಾಗಿ ಅಲ್ಲಿ ಶಿಫ್ಟ್ ಮಾಡಿ ಕೊಡ್ತೀವಿ ಇಷ್ಟು ಈಗಾಗಲೇ ಒಂದು ತಿಂಗಳಿಂದ ಸುಮಾರು ಒಂದು ಎರಡು ತಿಂಗಳಿಂದ ಸ್ಯಾಂಕ್ಷನ್ ಆಯಿತು ಆದರೆ ಅದು ಸಮಯ ಬಂದಾಗ ಹೇಳುವ ನಾನೇ ವೇಟ್ ಮಾಡ್ತಿದ್ದೆ ಇವತ್ತು ಬಂದಿದ್ದೆ ಬಹುಶಃ ಏನೊಂದು ಎರಡು ಮೂರು ಸರ ಆನ್ಲೈನಲ್ಲಿ ಪ್ರಾರಂಭ ಮಾಡ್ತಾ ಅಂತ ನನ್ನ ಪ್ರಿನ್ಸಿಪಲ್ ಅವರು ಕೂಡ ಹೇಳ್ತಾಯಿದ್ರು ಮತ್ತು ವಿಶೇಷವಾಗಿ ಯೂಟ್ಯೂಬಲ್ಲಿ ಈ ಭಾಗದ ಭಾಳಷ್ಟು ಅಲ್ಲಿ ಇದ್ದಾರೆ ಅವರೆಲ್ಲ ಬಂದು ಇಲ್ಲಿ ಕಲಿಸ್ಲಿಕ್ಕೆ ಕೂಡ ಭಾಳ ಇಂಟ್ರೆಸ್ಟ್ ತೋರಿಸಿದ್ದಾರೆ ಯಾಕಂದರೆ ನಮ್ಮಲ್ಲಿ ಹೋಗಬೇಕು ನಮ್ಮ ಏರಿಯಾಕ್ಕೆ ಸರ್ವಿಸ್ ಮಾಡಬೇಕಂತ ಅದು ಒಂದು ಒಳ್ಳೆ ಭಾಳಷ್ಟು ಬೆಳವಣಿಗೆ ಆಗಿದೆ ಸೊ ಮಿಕ್ಕಿದ್ದನ್ನು ನಮ್ಮ ಪ್ರಿನ್ಸಿಪಾಲ್ ಅವರು ಬ್ರೀಫ್ ಮಾಡ್ತಾರೆ ಅದು ಅಡ್ಮಿಷನ್ ಟ್ರಿ ಯಾವಾಗ ಏನು ಓಪನ್